ನವೆಂಬರ್ 27ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಪ್ರಧಾನಮಂತ್ರಿಗಳಿಗೆ ರಾಜ್ಯಕ್ಕೆ ಬರ ಪರಿಹಾರಕ್ಕೆ ಹಣ ಬಿಡುಗಡೆ ಮಾಡಿ ಅಂತ ಬರೆದಿರ್ತಕ್ಕಂಥ ಪತ್ರದ ಪ್ರತಿಯನ್ನು ಕೂಡ ತಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ಹಾಗೂ ಮುಂದುವರೆದು ಅದೇ 27ನೇ ತಾರೀಕು ನವೆಂಬರ್ ಮಾನ್ಯ ಗೃಹ ಸಚಿವರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬರೆದಿರ್ತಕ್ಕಂಥ ಎರಡನೇ ಪತ್ರದ ಪ್ರತಿಯನ್ನು ಕೂಡ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಹಾಗೂ ಸಾಲದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವರ ಜೊತೆಗೆ ನಾನು ಸಹ ಮಾನ್ಯ ಪ್ರಧಾನಮಂತ್ರಿಗಳನ್ನ ಡಿಸೆಂಬರ್ 19ನೇ ತಾರೀಕು ಭೇಟಿ ಮಾಡಿದ್ದನ್ನ ತಾವೆಲ್ಲರೂ ಕೂಡ ವರದಿ ಮಾಡಿದ್ದೀರಾ. ಅದರ ಮಾಹಿತಿ ನಾನು ತಮ್ಮ ಹತ್ರ ಇದೆ ಅಂತ ನಾನು ತಿಳಿದುಕೊಂಡಿದ್ದೇನೆ. ಹಾಗೂ ಡಿಸೆಂಬರ್ 20ನೇ ತಾರೀಕು ಮಾನ್ಯ ಗೃಹ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೇವೆ. ಆ ಮಾಹಿತಿನೂ ಕೂಡ ಚಿತ್ರ ಎಲ್ಲ ತಮ್ಮ ಹತ್ರ ಇದೆ ಅಂತ ತಿಳಿದಿದ್ದೇನೆ. ಆಗಲೂ ಕೂಡ ಭೇಟಿ ಮಾಡಿದ ನಂತರವೂ ನಮಗೆ ಪ್ರತಿಕ್ರಿಯೆ ಸಿಗಲಿಲ್ಲ. ಕೊನೆಗೆ ಮತ್ತೆ ಜನವರಿ 19ನೇ ತಾರೀಕು ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಿ ಬೆಂಗಳೂರಿಗೆ ಬಂದಾಗ ಪತ್ರದ ಮುಖಾಂತರನೂ ಕೂಡ ಅವರಿಗೆ ನಾವು ಮನವಿಯನ್ನ ಸಲ್ಲಿಸಿದ್ದೇವೆ. ಇಷ್ಟೆಲ್ಲ ಆದರೂ ಕೂಡ ಇಲ್ಲಿಯವರೆಗೆ ಎಲ್ಲ ಸರಿಯಾಗಿದೆ ಅಂತ ಒಪ್ಪಿಕೊಂಡು ಇವತ್ತು ಬಂದ್ಬಿಟ್ಟು ನಾವು ಚುನಾವಣಾ ಆಯೋಗಕ್ಕೆ ಕಳಿಸ್ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳ್ತಾ ಇರ್ತಕ್ಕಂಥದ್ದು ಕರ್ನಾಟಕದ ಜನಗಳಿಗೆ ಮಾಡ್ತಾ ಇರ್ತಕ್ಕಂಥ ಮೋಸ. ನಾನು ಇವತ್ತು ನೇರವಾಗಿ ಮಾನ್ಯ ಗೃಹ ಸಚಿವರಿಗೆ ಸವಾಲಾಗ್ತಾ ಇದ್ದೇನೆ. ನಾವು ತಮ್ಮನ್ನ ಡಿಸೆಂಬರ್ 20ನೇ ತಾರೀಕು ಭೇಟಿಯಾದಾಗ ಡಿಸೆಂಬರ್ 23ನೇ ತಾರೀಕು ನಾವು HLC ಸಭೆಯನ್ನ ಮಾಡಿ ಅಂತಿಮ ತೀರ್ಮಾನ ತೆಗೆದುಕೊಳ್ತೇವೆ ಅಂತೇಳಿ ನೀವು ನಮ್ಮ ಮುಖ್ಯಮಂತ್ರಿಗೆ ಮಾತು ಕೊಟ್ಟಿದ್ರಾ ಇಲ್ಲವಾ? ಇದಕ್ಕೆ ಜವಾಬ್ ಕೊಡ್ಲಿ ಅವರು. ಅವರು ಹೇಳಿದ್ದ ಟೈಮ್ಗೆ ವಿಧಾನಸೌಧದಲ್ಲಿರುವಂತಹ ಗಾಂಧಿ ಸ್ಟ್ಯಾಚ್ಯೂ ಎದುರುಗಡೆ ನಾನು ಬರ್ತೇನೆ, ಅದಕ್ಕೆ ನಮ್ಮ ಹತ್ರ ಸಾಕ್ಷಿನೂ ಇದ್ದಾರೆ. ನಮ್ಮ ರಾಜ್ಯಸಭೆ ಸದಸ್ಯರು GC Chandrashekhar ಅವರು ಕೂಡ ಅವತ್ತು ಸಭೆಯಲ್ಲಿ ಉಪಸ್ಥಿತರಿದ್ರು. ಆವತ್ತಿನ ದಿನದ ಮತ್ತೊಬ್ಬ ರಾಜ್ಯಸಭಾ ಸದಸ್ಯರು ಶ್ರೀ ಹನುಮಂತಯ್ಯ ಅವರು ಕೂಡ ಆ ಸಭೆಯಲ್ಲಿ ಇದ್ದರು. ಆವತ್ತು ಮಾನ್ಯ ಗೃಹ ಸಚಿವರು ಮುಖ್ಯಮಂತ್ರಿಗಳು ಭೇಟಿ ಮಾಡಿದಾಗ ಮುಖ್ಯಮಂತ್ರಿಗಳಿಗೆ ಮಾತು ಕೊಟ್ಟಿದ್ರು, ಡಿಸೆಂಬರ್ 23ನೇ ತಾರೀಕು ನಾವು ಸಭೆಯನ್ನ ಸೇರಿ ತೀರ್ಮಾನ ಮಾಡ್ತೇವೆ ಅನ್ನುವಂತ ಮಾತನ್ನ ಕೊಟ್ಟಿದ್ರು. ನೀವು ಆ ಮಾತು ಕೊಟ್ಟಿದ್ರ ಇಲ್ವಾ ಅಂತೇಳಿ ಗಾಂಧಿ ಸ್ಟ್ಯಾಚ್ಯೂ ಎದುರುಗಡೆ ಬಂದು ಸತ್ಯ ಪ್ರಮಾಣ ಮಾಡಿ ಹೇಳಿ, ನಾವು ಕೂಡ ಬರ್ತೇವೆ, ನೀವು ಮಾತು ಕೊಟ್ಟಿದ್ರ ಇಲ್ವಾ ನಮಗೆ ರಾಜ್ಯದ ಪರವಾಗಿ ಮುಖ್ಯಮಂತ್ರಿಗಳು ತಮ್ಮನ್ನ ಭೇಟಿ ಮಾಡಿದಾಗ ನಾವು ಸಹ ಪ್ರಮಾಣ ಮಾಡ್ತೇವೆ. ಹಾಗೆ ಇವರಿಗೆ ಇನ್ನೊಂದು ಸವಾಲು ಹಾಕ್ತೇವೆ. ಜಾನ್ವರಿ 16ನೇ ತಾರೀಕು ತಾವು ಸಭೆ ಸೂಚನಾ ಪತ್ರವನ್ನ ಹೊರಡಿಸಿದ್ರ ಇಲ್ವಾ? ಇದನ್ನು ಕೂಡ ಬಂದು ಗಾಂಧಿ ಸ್ಟ್ಯಾಚ್ಯೂ ಎದುರುಗಡೆ ಪ್ರಮಾಣ ಮಾಡಿ ಹೇಳಿ. ಇವತ್ತು ಕರ್ನಾಟಕದ ಜನಗಳಿಗೆ ಅನ್ಯಾಯವನ್ನ ಮಾಡಿ, ಮೋಸವನ್ನ ಮಾಡಿ, ಅದನ್ನ ಮುಚ್ಚಾಕೊಳ್ಳೋದಿಕ್ಕೆ ಹಸಿ ಹಸಿ ಸುಳ್ಳುಗಳನ್ನ ಹೇಳುವಂತಹದ್ದು ನಾಚಿಕೆಗೇಡಿನ ವಿಷಯ. ಕರ್ನಾಟಕದ ಜನ ಇರೋದು ಏನು ಬರೀ ನಿಮ್ಗೆ ಟ್ಯಾಕ್ಸ್ ಕಟ್ಟಲಿಕ್ಕೆ, ವೋಟ್ ಹಾಕೋದಿಕ್ಕೆ ಮಾತ್ರನಾ? ನಮಗೆ ಯಾಕೆ ಅನ್ಯಾಯ?